ಇತ್ತೀಚೆಗೆ ಒಂದು ಹೇಳಿಕೆ ನನ್ನ ಗಮನ ಸೆಳೆದಿದೆ. ಈಶ್ವರಪ್ಪನವರು ಬಿಜೆಪಿಯ ಗುಂಡು ಪಾರ್ಟಿಗಳು ಗೆಲ್ಲುತ್ತಾರೋ ಅಥವಾ ಬಿಜೆಪಿಯ ಸುಸಂಸ್ಕೃತ ಮತದಾರರು ಗೆಲ್ಲುತ್ತಾರೋ ಎಂದು ಸವಾಲು ಹಾಕಿದ್ದಾರೆ. ಅಲ್ಲಿಗೆ ಬಿಜೆಪಿಯವರು ಎರಡು ಸಂಸ್ಕೃತಿಗಳಲ್ಲಿ ಹಂಚಿ ಹೋಗಿರುವುದನ್ನು ಈಶ್ವರಪ್ಪನವರು ಹೇಳಿದ್ದಾರೆ. ಈ ಹಿಂದೆ ಬಿಜೆಪಿ ಎಂದರೆ ಅದು ರಾಷ್ಟ್ರಭಕ್ತರ ಮತ್ತು ಈ ದೇಶದ ನೆಲದ ಸಂಸ್ಕೃತಿಯ ಪ್ರತಿಪಾದಿಸುವ ಪಕ್ಷ ಎಂದು ನಂಬಲಾಗಿತ್ತು. ಆದರೆ ಬರುಬರುತ್ತಾ ಬಿಜೆಪಿ ಪಕ್ಷವು ಇತರೆ ಯಾವುದೇ ಪಕ್ಷಗಳಿಗಿಂತ ಕಡಿಮೆ ಇಲ್ಲ ಎಂಬಂತೆ ಆಗುತ್ತಿದೆ. ಕಾರಣ, ಬಿಜೆಪಿ ತನ್ನ ಮೂಲ ಸಿದ್ಧಾಂತವನ್ನು ಧಾರೆ ಎಂದು ಕಳಚಿಕೊಂಡು ತನ್ನಲ್ಲಿ ಬೇಕು ಬೇಡ ಎನ್ನದೆ ಬಂದವರನ್ನೆಲ್ಲ ಸೇರಿಸಿಕೊಂಡು ಈಗ ಬಿಜೆಪಿಯು ಸಮ್ಮಿಶ್ರ ಪಕ್ಷವಾಗಿದೆ. ಬಿಜೆಪಿಯ ಸಂಸ್ಕೃತಿಯು ಹೊರಗಿನಿಂದ ಬಂದ ಕಾಂಗ್ರೆಸ್ ಇರ್ಬೋದು, ಜನತಾ ಪರಿವಾರದವರಿರ್ಬೋದು ಅಥವಾ ಇನ್ಯಾವುದೇ ಪಕ್ಷದವರಿರ್ಬೋದು, ಅವರೆಲ್ಲರ ದುಷ್ಟ ಮತ್ತು ಭ್ರಷ್ಟ ಸಂಸ್ಕೃತಿಯನ್ನು ತನ್ನಲ್ಲಿ ಅಳವಡಿಸಿಕೊಂಡು ಅಧಿಕಾರಕ್ಕಾಗಿ ಹಪಹಪಿಸುತ್ತಿದೆ. ಈ ಹಿಂದೆ ಬಿಜೆಪಿಯು ಯಾವುದೇ ಅಧಿಕಾರ ದಾವಿಲ್ಲದೆ ತನ್ನ ಸಿದ್ಧಾಂತವನ್ನು ಹಿಂದುತ್ವಕ್ಕಾಗಿ ಬಳಸುತ್ತಿತ್ತು. ಆದರೆ ಬಿಜೆಪಿಯು ಇಂದು ಅಧಿಕಾರಕ್ಕಾಗಿ ತನ್ನ ಸಿದ್ಧಾಂತವನ್ನು ಬಳಸಿ ಬೀಸಾಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿಯ ಇತಿಹಾಸವನ್ನು ನೆನಪಿಸಿಕೊಂಡಾಗ ಬಹಳ ಬೇಸರವೆನಿಸುತ್ತದೆ. 1985ರಿಂದ ಬಿಜೆಪಿಯನ್ನು ನಾನು ಸೂಕ್ಷ್ಮವಾಗಿ ಗಮನಿಸುತ್ತಾ ಬಂದಿದ್ದೇನೆ. ಕರ್ನಾಟಕದಲ್ಲಿ ರಾಜಕೀಯವಾಗಿ ಬಿಜೆಪಿ ಅದೇ ತಾನೇ ಬಿ.ಬಿ. ಶಿವಪ್ಪ ನೇತೃತ್ವದಲ್ಲಿ ಯಡಿಯೂರಪ್ಪನವರು ಶಾಸಕರಾಗಿ ವಿಧಾನಸಭೆ ಪ್ರವೇಶ ಮಾಡಿದ್ದರು.
ಆಗಿನ ಜನತಾ ಪಕ್ಷದ ಬಾಲಂಗೋಚಿಯಾಗಿ ಸಮ್ಮಿಶ್ರ ಸರ್ಕಾರದಲ್ಲಿ ಪಾಲುದಾರಿಕೆಯಲ್ಲಿದ್ದ ಬಿಜೆಪಿ ನಾಯಕರು ಅದೇ ತಾನೇ ರಾಜಕೀಯದ ಪಟ್ಟುಗಳನ್ನು ಕಲಿಯುತ್ತಿದ್ದ ಕಾಲ. ಹೆಗಡೆಯವರು 1983ರಲ್ಲಿ ಮುಖ್ಯಮಂತ್ರಿಯಾಗಿ ತಾವು ಗಳಿಸಿದ ಜನಪ್ರಿಯತೆಯನ್ನು ಮತ್ತಷ್ಟು ನಗದು ಮಾಡಿಕೊಳ್ಳುವ ದೃಷ್ಟಿಯಿಂದ 1985ರಲ್ಲಿ ಪುನಃ ಚುನಾವಣೆಗೆ ಹೋಗಿ ಬಹುಮತವನ್ನು ಪಡೆದು ತಮ್ಮ ನಾಯಕತ್ವವನ್ನು ಪುನರ್ಸ್ಥಾಪಿಸಿದರು. ಆಗ ಹೆಗಡೆಯವರು ಕರ್ನಾಟಕ ಮಾತ್ರವಲ್ಲದೆ ಭಾರತದಾದ್ಯಂತ ಜನಪ್ರಿಯತೆ ಪಡೆದ ರಾಷ್ಟ್ರೀಯ ನಾಯಕರಾಗಿ ಆಗಿನ ಕಾಂಗ್ರೆಸ್ ನಾಯಕ ಪ್ರಧಾನಿ ರಾಜೀವ್ ಗಾಂಧಿ ಅವರಿಗೆ ಜನತಾ ಪರಿವಾರದಿಂದ ಪರ್ಯಾಯ ನಾಯಕರಾಗಿ ಭವಿಷ್ಯದ ಪ್ರಧಾನಿಯೆಂದೇ ಬಿಂಬಿತವಾಗಿದ್ದರು. ಅಂತಹ ಸಂದರ್ಭದಲ್ಲಿ ಬಿಜೆಪಿಗೆ ರಾಷ್ಟ್ರದಲ್ಲಾಗಲಿ ಕರ್ನಾಟಕದಲ್ಲಿ ಆಗಲಿ ಯಾವುದೇ ರಾಜಕೀಯ ಅವಕಾಶಗಳು ಇರಲಿಲ್ಲ. ಬೋಫೋರ್ಸ್ ಹೆಸರಿನಲ್ಲಿ ರಾಜೀವ್ ಗಾಂಧಿಯನ್ನು ಮಣಿಸಿದ ಅವರ ಸಂಪುಟದ ಮಂತ್ರಿ ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರು ಜನತಾದಳದ ಜುಂಗಿಡಿದು ಪ್ರಧಾನಿ ಪಟ್ಟಕ್ಕೆ ಏರಿದರು. ಆಗ ಅಷ್ಟಿಷ್ಟು ಸ್ಥಾನಗಳನ್ನು ಪಡೆದಿದ್ದ ಬಿಜೆಪಿಯು ಜನತಾದಳದ ಸರ್ಕಾರವನ್ನು ಬೆಂಬಲಿಸಿತು. ಜನತಾದಳ ಸರ್ಕಾರವನ್ನು ಬೆಂಬಲಿಸಿದ ಬಿಜೆಪಿಯು ತನ್ನ ರಾಜಕೀಯ ಶಕ್ತಿಯನ್ನು ವರ್ಧನೆ ಮಾಡಿಕೊಳ್ಳಲು ರಾಮ ಮಂದಿರ ಹೋರಾಟವನ್ನು ಅದ್ವಾನಿಯವರ ನೇತೃತ್ವದಲ್ಲಿ RSS ನಾಯಕರು ರೂಪಿಸಿದರು. ರಾಮ ಮಂದಿರ ಯಾತ್ರೆಯು ಭಾರತದ ಎರಡೂ ಬದಿಯ ಮತೀಯ ಶಕ್ತಿಗಳನ್ನು ಕೋಮುವಾದವನ್ನು ಪ್ರಚೋದಿಸಿದ ಫಲವಾಗಿ ಅಲ್ಲಿಯವರೆಗೆ ಭಾರತದಲ್ಲಿ ಕಾಪಾಡಿಕೊಂಡು ಬಂದಿದ್ದ ಸಾಮರಸ್ಯ, ಜಾತ್ಯತೀತ ಮತ್ತು ಸಂವಿಧಾನಬದ್ಧ ನಿಲುವುಗಳಿಗೆ ಜನಸಾಮಾನ್ಯರು ವ್ಯತಿರಿಕ್ತವಾಗಿ ವರ್ತಿಸಲು ಆರಂಭಿಸಿದರು. ಫಲವಾಗಿ ಬಿಜೆಪಿಯು ದಿನೇ ದಿನೇ ತನ್ನ ರಾಜಕೀಯ ಶಕ್ತಿಯನ್ನು ಕೋಮು ರಾಜಕೀಯದ ಮೂಲಕ ಬಲವರ್ಧನೆ ಮಾಡಿಕೊಂಡರೆ, ಕಾಂಗ್ರೆಸ್ ಮತ್ತು ಜನತಾದಳಗಳು ಜಾತ್ಯತೀತ ತತ್ವ ಮತ್ತು ಹಿಂದುತ್ವದ ಪರ ವಿರೋಧ ನಿಲುವಿನಲ್ಲಿ ಗೊಂದಲಕ್ಕೀಡಾಗಿ ದಿನೇ ದಿನೇ ತಮ್ಮ ರಾಜಕೀಯ ಶಕ್ತಿಯನ್ನು ಬಿಜೆಪಿಗೆ ಧಾರೆ ಎರೆಯುತ್ತಾ ಬಂದರು. ಅದರ ಫಲವಾಗಿ ಕಾಂಗ್ರೆಸ್ಸೇತರ ಶಕ್ತಿಯಾಗಿ ನೆಲೆ ನಿಂತಿದ್ದ ಜನತಾ ಪರಿವಾರವು ಜನತಾದಳದ ಹಲವು ಹೆಸರಿನಲ್ಲಿ ಹಲವು ಹೋಳುಗಳಾಗಿ ಉತ್ತರ ಭಾರತದಲ್ಲಿ ತನ್ನ ಸರ್ಕಾರಗಳನ್ನು ಒಂದೊಂದಾಗಿ ಕಳೆದುಕೊಂಡಿತು. ಅಲ್ಲಿ ಬಿಜೆಪಿಯು BSP ಮತ್ತು ಜನತಾದಳದಲ್ಲಿ ಭಿನ್ನಾಭಿಪ್ರಾಯವಿದ್ದ ಪ್ರತ್ಯೇಕ ಗುಂಪುಗಳ ಬೆಂಬಲ ಪಡೆದು ಉತ್ತರ ಭಾರತದಲ್ಲಿ ತನ್ನ ರಾಜಕೀಯ ಕೋಟೆಯನ್ನು ರಾಮ ಮಂದಿರ ಹೆಸರಿನಲ್ಲಿ ಸುಭದ್ರವಾಗಿ ಕಟ್ಟಿಕೊಂಡಿತು.
ಈ ರಾಜಕೀಯ ಸ್ಥಿತ್ಯಂತರಗಳಿಂದಾಗಿ ದೇಶವು ಹಿಂದುತ್ವ, ಜಾತ್ಯತೀತ ಹೆಸರಿನಲ್ಲಿ ವಿಭಜನೆಯಾಗುವ ಹಂತ ತಲುಪಿ ಇತ್ತೀಚೆಗೆ ಸಂವಿಧಾನದ ಆದರ್ಶಗಳು ಜನಸಾಮಾನ್ಯನಲ್ಲಿ ಜಾಗೃತವಾಗಿದ್ದರ ಫಲವಾಗಿ ಬಿಜೆಪಿಯ ಬಲವು ತನಗೆ ತಾನೇ ಕುಂದುತ್ತಿದೆ. ಇನ್ನು ಕರ್ನಾಟಕದಲ್ಲಿ ಕೋಜಾ ಹೆಸರಿನ ಸಮ್ಮಿಶ್ರ ಸರ್ಕಾರ ರಚನೆಯ ಮೂಲಕ ಬಿಜೆಪಿಯು ತನ್ನ ರೆಕ್ಕೆಗಳನ್ನು ದಕ್ಷಿಣದಲ್ಲಿ ವಿಸ್ತರಿಸಿದರೂ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕೇರಳ ರಾಜ್ಯಗಳ ಆಯಾ ಪ್ರಾದೇಶಿಕ ನಾಯಕರ ಚಾಣಾಕ್ಷ ಹಿಡಿತದಿಂದಾಗಿ ಬಿಜೆಪಿಯು ಕರ್ನಾಟಕದ ಆಚೆ ತನ್ನ ಪ್ರಭಾವವನ್ನು ವಿಸ್ತರಿಸಲು ಸಾಧ್ಯವಾಗಿಲ್ಲ. ಈಗ ತಾನೇ ತಾನಾಗಿ ಕರ್ನಾಟಕದಲ್ಲಿ ತನ್ನ ನೆಲೆಯನ್ನು ಕಳೆದುಕೊಂಡಿರುವ ಬಿಜೆಪಿಯು ಈಗೀಗ ಅಲ್ಪ ಸ್ವಲ್ಪ ಪ್ರಭಾವವಿರುವ ಗೋವಾ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿ ನಿಚ್ಚಳವಾಗಿ ತನ್ನ ನೆಲೆಯನ್ನು ಈ ಲೋಕಸಭಾ ಚುನಾವಣೆಯಲ್ಲಿ ಕಳೆದುಕೊಳ್ಳುತ್ತಿರುವುದು ಕಂಡುಬರುತ್ತಿದೆ. ಅಲ್ಲಿಗೆ ಭಾರತವನ್ನು ವಿಭಜಿಸುವ ಉತ್ತರ ದಕ್ಷಿಣ ಎಂದು ನಾವು ಕರೆಯುವ ಭೂರೇಖೆಯನ್ನು ವಿಭಜಿಸುವ ವಿಂಧ್ಯ ಪರ್ವತದ ದಕ್ಷಿಣ ಭಾಗದಲ್ಲಿ ಬಹುತೇಕ ಬಿಜೆಪಿಯು ಬರುವ ದಿನಗಳಲ್ಲಿ ನಿರಸ್ತ್ರ ಮತ್ತು ನಿಶಕ್ತ ಆಗಲಿದೆ. ಉತ್ತರ ಭಾರತದಲ್ಲಿ ಮೋದಿಯವರ ಸುಳ್ಳು ಭರವಸೆ ಮತ್ತು ಆಡಳಿತ ವೈಫಲ್ಯಗಳನ್ನು ಮನಗಂಡ ಉತ್ತರ ಭಾರತದ ಮತದಾರರು ಕೂಡ ಬೇಸತ್ತು ಅನಿವಾರ್ಯವಾಗಿ ಕಾಂಗ್ರೆಸ್ ಮತ್ತು ಇತರೆ ಪಕ್ಷಗಳತ್ತ ಮುಖ ಮಾಡಿರುವುದನ್ನು ನೋಡಿದರೆ ಬಿಜೆಪಿಯು ಬರಲಿರುವ ದಿನಗಳಲ್ಲಿ ಉತ್ತರ ಭಾರತದಲ್ಲಿಯೂ ಕೂಡ ತನ್ನ ಅಸ್ತಿತ್ವವನ್ನು ಕ್ರಮೇಣ ಕಳೆದುಕೊಳ್ಳುವ ಸಾಧ್ಯತೆ ಕಂಡುಬರುತ್ತಿದೆ. ಬಿಜೆಪಿಯ ಈ ದುಸ್ಥಿತಿಯ ಬಗೆಗೆ ಭಾರತೀಯ ಜನತಾ ಪಕ್ಷದ ನಾಯಕರು ಆತ್ಮಾವಲೋಕನ ಮಾಡಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಕಾರಣ ಇಷ್ಟೇ, ಮೋದಿಯ ಚಕ್ರಾಧಿಪತ್ಯ ನಾಯಕತ್ವವನ್ನು ನೆಚ್ಚಿಕೊಂಡು ತಾವು ಏನು ಮಾಡಿದರೂ ಸರಿ ಎಂಬ ಅಹಂಕಾರ, ನಾಯಕರ ನೆತ್ತಿಗೇರಿರುವ ಹಣ ಮತ್ತು ಅಧಿಕಾರ ಮದದ ಫಲ ಇದು. ಯಾವ ಕುಟುಂಬ ರಾಜಕಾರಣವನ್ನು ಬಿಜೆಪಿಯು ಸೈದ್ಧಾಂತಿಕವಾಗಿ ವಿರೋಧಿಸುತ್ತಿತ್ತು, ಈಗ ಅದೇ ಬಿಜೆಪಿಯು ರಾಷ್ಟ್ರ ಮಟ್ಟದಿಂದ ಹಿಡಿದು ಗ್ರಾಮ ಪಂಚಾಯಿತಿಯ ಮಟ್ಟದವರೆಗೂ ಕುಟುಂಬ ರಾಜಕಾರಣಿಗಳನ್ನು ತನ್ನ ಅಧಿಕಾರಕ್ಕಾಗಿ ಬಳಸುತ್ತಾ ಬೆಳೆಸುತ್ತಾ ಅಧಿಕಾರವನ್ನು ನೇರ ನೇರ ಭ್ರಷ್ಟಾಚಾರದ ಮೂಲಕ, ಅಧಿಕಾರಶಾಹಿಗಳ ಬೆದರಿಕೆಗಳ ಮೂಲಕ ಅಧಿಕಾರಕ್ಕೆ ಯತ್ನಿಸುತ್ತಿರುವುದು ಜನರಿಗೆ ಮನವರಿಕೆಯಾಗಿದೆ. ಈ ಹಿಂದೆ ಕಾಂಗ್ರೆಸ್ ಕೂಡ ಇದೇ ಮಾದರಿಯ ರಾಜಕಾರಣ ಮಾಡಿದ್ದರಿಂದ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರವನ್ನು ಕಳೆದುಕೊಂಡು ನಿಶ್ಚೇಷ್ಟಿತವಾಗಿದೆ. ಕಾಂಗ್ರೆಸ್ ಮಾಡಿದ ತಪ್ಪುಗಳನ್ನೇ, ಏಕೋಕ್ತಿ ವೈಭವೀಕರಣವನ್ನೇ ಬಿಜೆಪಿಯು ಮಾಡುವುದಾದರೆ ಬಿಜೆಪಿ ಯಾಕೆ ಬೇಕು? ಇದು ಪ್ರಜ್ಞಾವಂತ ಮತದಾರರ ಪ್ರಶ್ನೆ. ಈ ಹಿಂದಿನ ಕಾಂಗ್ರೆಸ್ಗೂ ಈಗಿನ ಮೋದಿ ನೇತೃತ್ವದ ಬಿಜೆಪಿಗೂ ಯಾವುದೇ ವಿಚಾರದಲ್ಲಿ ವ್ಯತ್ಯಾಸವಿಲ್ಲ. ಅದೇ ಸುಳ್ಳು ಭರವಸೆಗಳು, ದುರಾಡಳಿತ, ಅಧಿಕಾರಶಾಹಿ ಬೆದರಿಕೆ, ಕುಟುಂಬ ರಾಜಕಾರಣ, ಎದುರಾಳಿಗಳನ್ನು ಹತ್ತಿಕ್ಕಲು ಯಾವುದೇ ದುಷ್ಟ ಪ್ರಯತ್ನಗಳಿಗೆ ಏಸದ ಬಿಜೆಪಿಯನ್ನು ಕಂಡರೆ ಹಿಂದಿನ ಕಾಂಗ್ರೆಸ್ಗೂ ಮೋದಿ ನೇತೃತ್ವದ ಈಗಿನ ಬಿಜೆಪಿಗೂ ಎಳ್ಳಷ್ಟು ವ್ಯತ್ಯಾಸ ಕಂಡುಬರುತ್ತಿಲ್ಲ. ಭಾರತದ ರಾಜಕೀಯ ಇತಿಹಾಸವನ್ನು ಬಲ್ಲ ಮತದಾರ ಮತ್ತು ಬೆಲೆ ಏರಿಕೆ, ನಿರುದ್ಯೋಗ, ಇತರ ಸಮಸ್ಯೆಗಳಿಂದ ನೊಂದಿರುವ ಇತಿಹಾಸ ತಿಳಿಯದ ವಾಟ್ಸಪ್ ವಿವಿಯ ಯುವ ಮತದಾರ ಕೂಡ ಮನಸ್ಥಿತಿಯು ನಿರಾಶೆಯಲ್ಲಿ ಹತಾಶೆಯಿಂದ ಮಡುಗಟ್ಟಿದೆ. ಇಂತಹ ಸಂಘರ್ಷದ ಸಂದರ್ಭದಲ್ಲಿ ಸಹಜವಾಗಿ ಭಾರತದ ಎಲ್ಲ ರಾಜ್ಯಗಳ ಮತದಾರರು 1977ರಲ್ಲಿ ಮತ್ತು 1989ರಲ್ಲಿ ಯಾವ ರೀತಿ ಮನಸ್ಥಿತಿಯಲ್ಲಿ ಇದ್ದರು, ಈಗ ಅದೇ ಮನಸ್ಥಿತಿಯಲ್ಲಿ ಮತವನ್ನು ಚಲಾಯಿಸುತ್ತಿದ್ದಾರೆ. ಅಂದರೆ ಆ ಸಂದರ್ಭದಲ್ಲಿ ಯಾವ ರೀತಿ ಆಡಳಿತ ಪಕ್ಷದ ವಿರುದ್ಧ ಮತದಾರರು ಸಿಡಿದು ವಿರೋಧ ಪಕ್ಷಗಳು ಯೋಗ್ಯವಿರಲಿ ಯೋಗ್ಯವಿಲ್ಲದಿರಲಿ ಅವರಿಗೆ ಮತವನ್ನು ನೀಡಿ ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸಿದಂತೆ ಈ ಬಾರಿಯ ಚುನಾವಣೆಯಲ್ಲಿ ಮತದಾರರು ತಮ್ಮ ಮತವನ್ನು ಆಡಳಿತ ವಿರೋಧಿ ನೆಲೆಯಲ್ಲಿ ವಿರೋಧ ಪಕ್ಷಗಳಿಗೆ ಮತವನ್ನು ಚಲಾಯಿಸಿರುವುದರಿಂದ ಕಾಂಗ್ರೆಸ್ ಮತ್ತು ಇತರೆ ವಿರೋಧ ಪಕ್ಷಗಳು ಸಹಜವಾಗಿ ಈ ಹಿಂದಿಗಿಂತಲೂ ಹೆಚ್ಚಿನ ಮತವನ್ನು ಮತ್ತು ಲೋಕಸಭಾ ಸ್ಥಾನಗಳನ್ನು ಪಡೆಯುವುದು ಸಹಜವೇ ಆಗಿದೆ. ಈ ಅಂಶಗಳನ್ನು ಅವಲೋಕಿಸಿದಾಗ ಬಿಜೆಪಿ ನಾಯಕರು ಮೋದಿ ಅವರ ನಕಲಿ ನ್ಯೂ ಇಂಡಿಯಾವನ್ನು ಅತಿಯಾಗಿ ನಂಬಿ ಹಾಳಾಗುತ್ತಿರುವುದು ಕಂಡುಬರುತ್ತಿದೆ. ಆದ್ದರಿಂದಲೇ ಈ ಚುನಾವಣೆಯಲ್ಲಿ RSS BJP ಮತ್ತು ಮೋದಿಯಿಂದ ಅಂತರವನ್ನು ಕಾಪಾಡಿಕೊಂಡು ಬಿಜೆಪಿಯಲ್ಲಿ ಪರ್ಯಾಯ ನಾಯಕನನ್ನು ಹುಡುಕುತ್ತಿದೆ. RSS ನಾಯಕರಿಗೆ ಒಂದಂತೂ ಖಚಿತವಾಗಿದೆ, ಈ ಬಾರಿ ಯಾವುದೇ ಕಾರಣಕ್ಕೂ ಬಿಜೆಪಿ ಬಹುಮತ ಪಡೆಯುವುದಿಲ್ಲ. ಆದ್ದರಿಂದ ಸಮ್ಮಿಶ್ರ ಸರ್ಕಾರ ರಚನೆಗೆ ಯೋಗ್ಯರಾದ ಪ್ರಧಾನಿ ಅಭ್ಯರ್ಥಿಯನ್ನು RSS ತಲಾಶ್ ಮಾಡುತ್ತಿದೆ. ಈ ನಿಟ್ಟಿನಲ್ಲಿ ನಿತಿನ್ ಗಡ್ಕರಿ ಹೆಸರು ಮುಂಚೂಣಿಯಲ್ಲಿ ಇದೆ.
ಇನ್ನು ಏನೇ ಲಾಗ ಹಾಕಿದರೂ ಕಾಂಗ್ರೆಸ್ 100ರಿಂದ 120 ಸ್ಥಾನ ದಾಟುವುದಿಲ್ಲ. ಬಿಜೆಪಿ 200ರಿಂದ 220 ಸ್ಥಾನ ಪಡೆಯುವುದರಿಂದ ಅತಿ ಹೆಚ್ಚು ಸ್ಥಾನ ಪಡೆದ ಪಕ್ಷ ಆಗುವುದರಿಂದ ಸಹಜವಾಗಿ ರಾಷ್ಟ್ರಪತಿಗಳು ಬಿಜೆಪಿಗೆ ಮೊದಲ ಅವಕಾಶ ನೀಡುತ್ತಾರೆ. ಇಲ್ಲಿ ಬಿಜೆಪಿಗಿರುವ ತೊಡಕೆಂದರೆ ಮೋದಿಯವರು ತಮ್ಮ ನಾಯಕತ್ವದ ಮೇಲೆ ಅಪಾರವಾದ ನಂಬಿಕೆ ಇಟ್ಟುಕೊಂಡು ತಮ್ಮ NDA ಮಿತ್ರ ಪಕ್ಷಗಳು ಸೋಲಲು ತಂತ್ರ ಮಾಡಿರುವುದರಿಂದ ಈಗಿರುವ NDA ಮಿತ್ರ ಪಕ್ಷದ 49 ಸ್ಥಾನಗಳ ಪೈಕಿ 10 ಸ್ಥಾನಗಳನ್ನು NDA ಒಕ್ಕೂಟದ ಮಿತ್ರ ಪಕ್ಷಗಳು ಗೆಲ್ಲುವುದು ಅಸಾಧ್ಯವಾಗಿದೆ. ಒಟ್ಟಾರೆ ಬಿಜೆಪಿಯ ಬಲ ಈ ಬಾರಿ 242 ದಾಟುವುದು ಕಷ್ಟವಿದೆ. 272 ಸಂಖ್ಯೆಯ ಬಹುಮತ ಪಡೆಯಲು ಬಿಜೆಪಿಯು ಅನಿವಾರ್ಯವಾಗಿ YSR ಮತ್ತು BJD ಬೆಂಬಲ ಪಡೆದು ಅಲ್ಪ ಬಹುಮತದ ಸರ್ಕಾರ ರಚನೆ ಮಾಡುವುದೇ ಆದರೆ ಅಂತಹ ಸರ್ಕಾರ 2 ವರ್ಷಗಳ ಅವಧಿಯನ್ನು ದಾಟುವುದು ಕಷ್ಟವಿದೆ. ಅಲ್ಲಿಗೆ 1996ರ ಪರಿಸ್ಥಿತಿ ಈ ಲೋಕಸಭೆಯಲ್ಲಿ ಮರುಕಳಿಸುವುದು ನಿಶ್ಚಿತವಿದೆ. ಅಂದರೆ ಈ ಸಂದರ್ಭದಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಅವಕಾಶ ಆದರೂ ಆಗಬಹುದು ಅಥವಾ ಪುನಃ ಲೋಕಸಭೆಗೆ ಚುನಾವಣೆ ನಡೆಯಬಹುದು. ಎಲ್ಲವೂ ಆಗಿನ ನಾಯಕತ್ವ ಮತ್ತು ರಾಷ್ಟ್ರಪತಿಗಳ ನಿಲುವಿನ ಮೇಲೆ ನಿಂತಿದೆ. ಒಟ್ಟಾರೆ ಪರಿಸ್ಥಿತಿಯನ್ನು ಅವಲೋಕಿಸಿದರೆ ಈ ಲೋಕಸಭೆಯು ಒಂದು ವರ್ಷದವರೆಗೆ ಆಡಳಿತ ನಡೆಸುವುದು ಕಷ್ಟವಿದೆ ಎಂದು ಕಂಡುಬರುತ್ತದೆ. ಯಾವುದಕ್ಕೂ ಜೂನ್ 4ರಂದು ಈ ವಿಚಾರವು ಸ್ಪಷ್ಟ ರೂಪ ತಾಳಲಿದೆ. ಏನೇ ಇರಲಿ, ಈ ಚುನಾವಣೆ ನಂತರವಾದರೂ ಬಿಜೆಪಿ ನಾಯಕರು ತಮ್ಮ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಪಕ್ಷವನ್ನು ಮುಂಬರುವ ದಿನಗಳಲ್ಲಿ ಪಕ್ಷವನ್ನು ನಿಷ್ಠೆಯಿಂದ ಭ್ರಷ್ಟಾಚಾರ ಮುಕ್ತಿಯಿಂದ ಕಟ್ಟಲೆಂದು ಆಶಿಸೋಣ. ಇನ್ನು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಇದ್ದ ಬಿದ್ದ ಭ್ರಷ್ಟರಿಂದ ಮುಕ್ತವಾಗಿರುವ ಕಾಂಗ್ರೆಸ್ ಪಕ್ಷವು ಅಕಸ್ಮಾತ್ ಅಧಿಕಾರಕ್ಕೆ ಬಂದರೆ ಆತ್ಮಾವಲೋಕನ ಮಾಡಿಕೊಂಡು ಸ್ವಚ್ಛವಾದ ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನೀಡಲೆಂದು ಭಾವಿಸೋಣ. ಇನ್ನು ಜನತಾ ಪರಿವಾರದ ವಿಚಾರ ಹೇಳಬೇಕೆಂದರೆ ಬಹುತೇಕ ಜನತಾ ಪರಿವಾರವು ಭಾರತದಲ್ಲಿ ತನ್ನ ಅಂತ್ಯವನ್ನು ಕಂಡಿದೆ. ಆ ಸ್ಥಾನದಲ್ಲಿ ಆಮ್ ಆದ್ಮಿ, TMC, DMK, Shiv Sena, Telugu Desam ಇಂತಹ ಇತರ ಪ್ರಾದೇಶಿಕ ಪಕ್ಷಗಳು ಭವಿಷ್ಯದಲ್ಲಿ ಒಂದು ಹೊಸ ಪರ್ಯಾಯ ಅಥವಾ ಒಕ್ಕೂಟವನ್ನು ಕಟ್ಟುವ ಸಾಧ್ಯತೆ ಕಂಡುಬರುತ್ತದೆ. ಏನೇ ಇರಲಿ, ಒಟ್ಟಿನಲ್ಲಿ ಈ ಲೋಕಸಭಾ ಚುನಾವಣೆ ನಂತರ ಸಮ್ಮಿಶ್ರ ಸರ್ಕಾರಗಳೇ ಆಡಳಿತ ನಡೆಸುವುದು ಕಂಡುಬರುತ್ತದೆ.